ಆರು ಗಿರಿ, ಆರು ಗಿರಿ ಕೆಳಗಾಗಿ, ಮೂರು ಗಿರಿ ಮೇಲಾಗಿ,
ಮೂರು ಗಿರಿ ಮೇಲಾಗಿ, ಮುದ್ದು ಮುಳ್ಳಯ್ಯನ ಪಾದಕ್ಕೆ, ಉಗೆ ಉಗೆ.
ಮುದ್ದು ಮುಳ್ಳಯ್ಯನ ಪಾದಕ್ಕೆ ಒಂದು ಬಾರಿ ಉಗೆ ಅನ್ರಪ್ಪೋ ಉಗೆ.
ಗಂಗೆ ಬಾವಿ ಅಂತ ಎರಡು ಕೊಳ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಒದ್ದೆ ಬಟ್ಟೆಲಿ ಬಂದ್ಬಿಟ್ಟು ಇಲ್ಲಿ ಸ್ವಾಮಿ ಹತ್ರ ಪ್ರಸಾದ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದನ್ನು ತಗೊಂಡ್ರೆ ಮಕ್ಕಳ ಸಂತಾನ ನಡೆಯುತ್ತೆ.
ಸಂತಾನ ಭಾಗ್ಯಕ್ಕೋಸ್ಕರ ಅದು ಮಾಡಬೇಕಾಗತ್ತೆ.
ಹಾಂ, ಸಂತಾನ ಹೌದು ಹೌದು ಮಾಡ್ತಾರೆ. ಅವ್ರು ಏನು ಮನಸ್ಸಲ್ಲಿ ಹರಕೆಗಳು ಅವೆಲ್ಲ ನೆರವೇರ್ಕೊಂಡು ಹೋಗುತ್ತೆ.
ಓಕೆ,
ಇವರು ಇನ್ನೂ ಜೀವಂತವಾಗಿದ್ದಾರೆ ಗುರುಗಳು ಅಂತ.
ಏನದು?
ಬಾಳೆಹಣ್ಣು ತೊಟ್ಟು ಸಹ ಮುರಿಯಲ್ಲ, ಆರತಿ ಕೊಡಲ್ಲ, ತೀರ್ಥ ಕೊಡಲ್ಲ, ಹೂ ಕೊಡಲ್ಲ, ಬರೀ ಆಶೀರ್ವಾದ ಮಾಡಿ ಧೂಳ್ತಾ ಅಂತ ಭಸ್ಮ ಕೊಡೋದು.
ಹಾಂ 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 ಹಾಂ
ಕರ್ನಾಟಕದಲ್ಲಿ ಇದು ಅತಿ ಎತ್ತರವಾದ ಬೆಟ್ಟ. ಇದು 6317 ಅಡಿ ಎತ್ತರದಲ್ಲಿದೆ, ಸಿ ಲೆವೆಲ್. ಹಾಂ, ಸಮ.
ಸಮುದ್ರ ಮಟ್ಟದಿಂದ. ಹಾಗೆ ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಗಂಗೆ ಬಾವಿನಲ್ಲಿ ಸ್ನಾನ ಮಾಡಿದ್ರೆ ಪುತ್ರ ಸಂತಾನ ಆಗೋದು ಶತಸಿದ್ಧ ಅಂತ ಹೇಳಲಾಗತ್ತೆ. ಹಾಗೆ ಇಲ್ಲಿ ನನ್ನ ಹಿಂದೆ ಕಾಣ್ತಾ ಇರೋದು 900 ವರ್ಷಗಳ ಹಿಂದಿನ ಗದ್ದಿಗೆ, ಅಂದ್ರೆ ಜೀವಂತ ಸಮಾಧಿ. ನಾನು ಬಂದಿದ್ದೀನಿ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಮುಳ್ಳಪ್ಪನ ಗದ್ದಿಗೆಗೆ. ಇದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮುಳ್ಳಯ್ಯನಗಿರಿ ಅಂತ ಹೇಳಿದ್ರೆ ಬರೀ ಒಂದು ಟೂರಿಸ್ಟು ಪಿಕ್ನಿಕ್ ಸ್ಪಾಟ್ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಶಕ್ತಿನೇ ಬೇರೆ. ಇದನ್ನ ಮುಳ್ಳಯ್ಯನಗಿರಿ ಅಂತ ಹೆಸರು ಬಂದಿದ್ದೇನೆ. ಇಲ್ಲಿ ಮುಳ್ಳಪ್ಪ ಸ್ವಾಮೀಜಿಗಳು ಅಂದ್ರೆ ಒಬ್ರು ಸಿದ್ಧರು, ಸಿದ್ಧ ಪುರುಷರು, ಪವಾಡ ಪುರುಷರು ಮುಳ್ಳಪ್ಪ ಸ್ವಾಮೀಜಿಗಳು ಇಲ್ಲಿ ತಪಸ್ಸು ಮಾಡಿ ಜೀವಂತ ಸಮಾಧಿ ಆಗೋದಕ್ಕೆ ಇದಕ್ಕೆ ಮುಳ್ಳಯ್ಯನಗಿರಿ ಅಂತ ಹೇಳಿದ್ದು. ಇಲ್ಲಿ ತಪಸ್ಸು ಮಾಡಿದಂಥ ಕ್ಷೇತ್ರ ಇದು. ಈ ಜಾಗದ ಮಹಿಮೆ, ಈ ಜಾಗದ ಪ್ರಕೃತಿ ಸೌಂದರ್ಯ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಬನ್ನಿ ಸ್ನೇಹಿತರೆ, ಪ್ರತಿಯೊಂದು ಕಥೆನ ಇಲ್ಲಿರ್ತಕ್ಕಂಥ ಗುರುಗಳನ್ನ ಮಾತಾಡಿಸಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ತುಂಬ ಮುಂಚೆ ನನ್ನ ಚಾನಲ್ನಲ್ಲಿ ಹೊಸದರಲ್ಲಿ ಈ ಮುಳ್ಳಯ್ಯನಗಿರಿದ ಒಂದು ವಿಡಿಯೋ ಮಾಡಿದ್ದೆ. ಅವಾಗಿನ ಮೊಬೈಲಲ್ಲಿ ಸೆಲ್ಫಿ ಸ್ಟಿಕ್ ಹಾಕ್ಕೊಂಡು ತುಂಬ ವರ್ಷಗಳಿಂದ. ಸೊ ಇವಾಗ ಸ್ವಲ್ಪ ಅಪ್ಡೇಟೆಡು ಕ್ಯಾಮ್ರಾದಲ್ಲಿ ಆ್ಯಂಟಿ ಶೇಕಿಂಗು ಅದು ಇದೆಲ್ಲ ಪ್ರತಿಯೊಂದು ಮಾಹಿತಿ ಕೊಡ್ತಾ. ಸ್ನೇಹಿತರೆ, ಇದು ಕಾರ್ ನಿಲ್ಲಿಸಿ ಮುಳ್ಳಯ್ಯನಗಿರಿಗೆ ಬಂದಿರೋದಿದು. ಹಂಗೆ ಫಾಗೆಲ್ಲ ಕ್ಲಿಯರ್ ಆಗಿದೆ. ಆ ಕಡೆ ನೋಡಿ ಪೂರ್ತಿ ಚಿಕ್ಕಮಗಳೂರು ಕಾಣ್ತಾ ಇದೆ. ಅದೇ ಅಲ್ವಾ ಅದೆಂಥದ್ದು ಕೆರೆ ಅದು?
ಇದು ಹಿರೇಕೊಳಲೆ.
ಹಿರೇಕೊಳಲೆ ಲೇಕ್. ನೋಡಿ, ಈ ಫಾಗ್ಗೋಸ್ಕರ ಬಂದಿದ್ದು ಇವತ್ತು.
ಸ್ನೇಹಿತರೆ, ಇವತ್ತು ಆ್ಯಕ್ಚುಲಿ ಮಂಗಳವಾರ, ಯಾವುದೇ ಥರ ರಜಾ ಇಲ್ಲ. ಜನ ನೋಡಿ, ಕಾರುಗಳು ಸುಮಾರು ಒಂದು 2 ಕಿಲೋಮೀಟ್ರು ಹಿಂದೆನ ನಿಲ್ಲಿಸಿ ಬಂದಿರುವಂಥದ್ದು ನಾವು. ಇಲ್ಲಿ ನೋಡಿ ಸ್ನೇಹಿತರೆ, ಫಾಗ್ ನೋಡಿ ಯಾವ ಥರ ಕವರ್ ಆಗಿದೆ. ಚಿಕ್ಕಮಗಳೂರು ಅಲ್ಲಿದೆ, ಚಿಕ್ಕಮಂಗ್ಳೂರೆಲ್ಲ ಮುಚ್ಚೋಗಿದೆ. ಏನು ಕಾಣಿಸ್ತಾ ಇಲ್ಲ, ಎಲ್ಲ ಫುಲ್ ಮುಚ್ಚೋಗಿದೆ. ಶ್ರೀ ಮೇಲುಗದ್ದಿಗೆ ಮುಳ್ಳಪ್ಪ ಸ್ವಾಮಿ ಮಠ. ಸ್ನೇಹಿತರೆ, ಮೇಲ್ಗಡೆ ನಾವು ಮಠಕ್ಕೆ ಹೋಗ್ಬೇಕಾದ್ರೆ ಚೆನ್ನಾಗಿದೆ ಮೇಲೆ, ಆ ಗದ್ಗೆಗೆ ಹೋಗ್ಬೇಕಾದ್ರೆ ಒಂದು 500 ಮೆಟ್ಲನ್ನು ಹತ್ತಿ ಹೋಗಬೇಕು. ಹತ್ತುತ್ತಾ ಹತ್ತುತ್ತಾ ಬೆಟ್ಟ ಕಾಣಿಸ್ತಾ ಇದೆ, ಮಿಕ್ಕಿದೆಲ್ಲ ಮುಚ್ಚಿ ಹೋಗಿದೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಬರ್ತಾ ಇದೆ ಕ್ಯಾಮ್ರಾಗೇನೆ. ನೋಡಿ, ಈಗ ಒಂಚೂರು ಕ್ಲಿಯರ್ ಆಯಿತು ಮೇಲೆ, ತಿರ್ಗಿ ಹಂಗೆ ಮುಚ್ಚೋಯ್ತು. ಸಿಕ್ಕಾಪಟ್ಟೆ ಗಾಳಿ. ಆಗ ಮಾತ್ರ ಅದ್ದೂರಿ ಆಗಿ ಹೋಗ್ತಾ ಐತೆ ಮಂಜು. ಒಂದ್ಸಾರಿ ಕ್ಲಿಯರ್ ಆಗತ್ತೆ, ಒಂದ್ಸಾರಿ ಫುಲ್ ಮುಚ್ಕೊಳ್ಳುತ್ತೆ. ಮುಳ್ಳಯ್ಯನಗಿರಿ ಸುಕ್ಷೇತ್ರ ಯಾವ ಕಾಲದ್ದು, ಎಷ್ಟು ವರ್ಷದ ಇವೆಲ್ಲ. ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ. ಹಾಗೆ ಇಲ್ಲಿ ಮುಳ್ಳಪ್ಪನ ಗದಿಗೆ ಹೋಗಕ್ ಮುಂಚೆ ಕ್ಷೇತ್ರ ಪಾಲಕರ ಅಂತ ಭೂತರಾಜರು ಇಲ್ಲಿರ್ತಾರೆ. ಭೂತರಾಜರಿಗೆ ಒಂದ್ಸಾರಿ ನಮಸ್ಕಾರ ಹಾಕೊಂಡು ಆಮೇಲೆ ಗದ್ಗೆಗೆ ಹೋಗುವಂಥದ್ದು.
ಶ್ರೀ ಗುರು ಮೇಲುಗದ್ರಿಗೆ ಮುಳ್ಳಪ್ಪ ಸ್ವಾಮಿ. ಸೌದೆ ಎಲ್ಲ ಸ್ಟಾಕ್ ಮಾಡ್ಕೊಂಬಿಟ್ಟವ್ರೆ ಅಡುಗೆಗೆಲ್ಲ. ಹಾಂ, ಅದೇ ದಾಸೋಹಕ್ಕೆ, ಪ್ರಸಾದಕ್ಕೆ ಹೊತ್ಕೊಂಡೇ ಬರಬೇಕಲ್ಲ ಇಲ್ಲಿಗೆ. ಇದೆಲ್ಲ ಮಟನಾ?
ಏನು ಪ್ರಸಾದ?
ಯಾಕೋ ಏನೋ ಅವನಿಗೆ ಹುಷಾರಿಲ್ಲ ಅಂತಿದ್ದಾರೆ. ಏನಪ್ಪ ಏನಪ್ಪ ಹುಷಾರಿಲ್ಲ ಅಲ್ಲಿಗೆ ಅಂತ.
ಸ್ನೇಹಿತರೆ, ಚಿಕ್ಕಮಗಳೂರಿನ mullayanagiri ಕ್ಷೇತ್ರಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ನಮ್ಮ ಹಿಂದೆ ಇರ್ತಕ್ಕಂಥದ್ದು ಮುಳ್ಳಪ್ಪನವ್ರ ಗದ್ಗೆ, ಕೆಳಗಡೆ ಸೀತಾಳಯ್ಯನವರ ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ಗದ್ಗೆ. ಇವರೆಲ್ಲ ಅಣ್ಣ ತಮ್ಮಂದ್ರು. ಈ ಮುಳ್ಳಪ್ಪನವ್ರ ಕತೆ ಎಷ್ಟು ವರ್ಷದಿಂದ ಇವರು ಗದ್ಗೆ ಸಮಾಧಿಯಾಗಿದ್ದು, ಹಾಗೆ ಇದು ಕರ್ನಾಟಕದ ಅತಿ ಎತ್ತರವಾದ ಶಿಖರ, ಸುಮಾರು 6300 ಚಿಲ್ಲರೆ ಅಡಿ ಇದೆ. ಈ ಮುಳ್ಳಪ್ಪನವ್ರ ಬಗ್ಗೆ ಪ್ರತಿಯೊಂದು ಕಥೆಯನ್ನು ಕೇಳ್ತಾ ಹೋಗೋಣ. ನಮ್ಮ ಜೊತೆ ಗುರುಗಳಿದ್ದಾರೆ, ಗುರುಗಳನ್ನ welcome ಮಾಡೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ
ಗುರುಗಳೇ, ಮುಳ್ಳಪ್ಪನವ್ರದ್ದು ಏನು ಕತೆ, ಎಷ್ಟು ವರ್ಷದಿಂದ ಇದ್ರು?
ಇವರೊಂದು 900 ವರ್ಷದ ಇತಿಹಾಸ.
ಹಾಂ,
ಇವರು 900 ವರ್ಷದ ಹಿಂದೆ ಇಲ್ಲಿ ಮುಳ್ಳಯ್ಯ ಅಂತ ಹೇಳಿ ಸಿದ್ಧರು ಸನ್ಯಾಸಿಗಳು ಇವರು.
ಸಿದ್ಧರು.
ಹಾಂ, ಸಿದ್ಧರು ಸನ್ಯಾಸಿಗಳು.
ಹಾಂ ಹಾಂ
ಇವರು ಇಲ್ಲಿ ಬಂದ್ಬಿಟ್ಟು ತಪಸ್ಸು ಮಾಡಿಬಿಟ್ಟು ಜೀವಮಾಂತವಾಗಿ ಲಿಂಗೈಕ್ಯವಾದರು.
ಹಾಂ ಹಾಂ
ಅದಕ್ಕೆ ಈ ಕ್ಷೇತ್ರಕ್ಕೆ mullayanagiri ಅಂತ ಹೆಸರು. ಇವರ ಹೆಸರೇ ಮುಳ್ಳಯ್ಯ ಅಂದ್ರಿಂದ ಆ ಹೆಸರೇ ಇಟ್ಟರು.
ಹ್ಞೂ ಹಾಂ ಹಾಂ
ಆಮೇಲೆ ಮಾರ್ಚಿ ಟೈಮಲ್ಲಿ ಶಿವರಾತ್ರಿ ಆದಮೇಲೆ ಇಲ್ಲಿ ಜಾತ್ರೆ ನಡೆಯುತ್ತೆ.
ಓಕೆ.
ಇಲ್ಲಿಂದ ಸ್ವಾಮಿನ ಪಲ್ಲಕ್ಕಿ ಸೀತಾಳಯ್ಯನ ಮಠಕ್ಕೆ ತಗೊಂಡೋಗಿ ಅಲ್ಲಿ ರಥೋತ್ಸವ ಮುಗಿಸ್ಕೊಂಡು ಬರ್ತಾರೆ. ಇಲ್ಲಿ ಏನೇ ಹರಕೆ ಇದ್ದರೂ ತಮ್ಮಲ್ಲಿ ಬಂದ್ಬಿಟ್ಟು ಸ್ವಾಮಿ ಹತ್ರ ಮೊರೆ ಹೊಕ್ಕಿದ್ರೆ ಹರಕೆ ಪ್ರಾಪ್ತಿಯಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಕ್ಕಳಿಲ್ಲದವರಿಗೆ ಇಲ್ಲಿ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಡು ಬಂದು, ಇಲ್ಲಿ ಕೆಲ ಗಂಗೆ ಬಾವಿ ಅಂತ ಎರಡು ಕೊಳ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಒದ್ದೆ ಬಟ್ಟೆಯಲ್ಲಿ ಬಂದ್ಬಿಟ್ಟು ಇಲ್ಲಿ ಸ್ವಾಮಿ ಹತ್ರ ಪ್ರಸಾದ ಕೊಡ್ತಾರೆ.
ಗಂಗೆ ಸ್ನಾನ ಎಲ್ಲಿರೋದಿದು? ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದನ್ನು ತಗೊಂಡ್ರೆ ಮಕ್ಕಳ ಸಂತಾನ ನಡೆಯುತ್ತೆ.
ಸಂತಾನ ಭಾಗ್ಯಕ್ಕೋಸ್ಕರ ಅದು ಮಾಡಬೇಕಾಗತ್ತೆ.
ಹಾಂ, ಸಂತಾನ ಹೌದು ಹೌದು ಮಾಡ್ತಾರೆ. ಅವ್ರು ಏನು ಮನಸ್ಸಲ್ಲಿ ಹರಕೆಗಳು ಅವೆಲ್ಲ ನೆರವೇರ್ಕೊಂಡು ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ಇದು ಅತಿ ಎತ್ತರವಾದ ಬೆಟ್ಟ. ಇದು 6317 ಅಡಿ ಎತ್ತರದಲ್ಲಿದೆ, ಸಿ ಲೆವೆಲ್. ಹಾಂ, ಸಮುದ್ರ.
ಸಮುದ್ರ ಮಟ್ಟದಿಂದ. ಹಾಗೆ ಇಲ್ಲಿ ಯಾವ ಟೈಮಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ?
ಮಾರ್ಚಿ ಟೈಮಲ್ಲಿ, ಯುಗಾದಿ ಹಬ್ಬದಲ್ಲಿ, ಶಿವರಾತ್ರಿ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲಿ, ಆಮೇಲೆ ಮಾರ್ಚಲ್ಲಿ ಜಾತ್ರೆ ಆಗುತ್ತೆ ಒಂದು 3-4 ದಿವಸ.
ಮಾರ್ಚಿ ಟೈಮಲ್ಲಿ ವಿಶೇಷವಾಗಿ ಪೂಜೆ. ಹಾಂ ಹಾಂ ಓಕೆ. ಇಲ್ಲಿ ಡೈಲಿ ಪೂಜೆ ಯಾವ ಟೈಮಲ್ಲಿ ಇರುತ್ತೆ ಗುರುಗಳೇ?
ಬೆಳಗ್ಗೆ ಸಾಯಂಕಾಲ. ಬೆಳಗ್ಗೆ ಒಂದು 8 ಗಂಟೆಗೆ, ಸಾಯಂಕಾಲ ಒಂದು 6:30ಗೆ.
ಬೆಳಗ್ಗೆ ಸಾಯಂಕಾಲ ಇರುತ್ತೆ. ಹ್ಞೂ ಹ್ಞೂ ಮತ್ತು ಮುಳ್ಳಪ್ಪನವರು ಮತ್ತು ಸೀತಾಳ್ ಮಲ್ಲಿಕಾರ್ಜುನ ಸ್ವಾಮಿಗಳು, ಇಲ್ಲಿ ಕೆಳಗಡೆ ಸೀತಾಳಯ್ಯನಗಿರಿ ಏನಿದೆ, ಇವರು ಎಷ್ಟು ಜನ ಅಣ್ಣ ತಮ್ಮಂದರು?
ಹಾಂ, ಇವರು 3 ಜನ ಅಣ್ಣ ತಮ್ಮಂದಿರು.
3 ಜನ ಅಣ್ಣ ತಮ್ಮಂದರು.
ಹಾಂ, ಇವರೇ ಹಿರಿಯರು ಮುಳ್ಳಯ್ಯ, ಎರಡನೇರು ಸೀತಾಳ ಮಲ್ಲಿಕಾರ್ಜುನ, ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ, ಮೂರನೇ ನಿರ್ವಾಣ ಸಿದ್ಧರು ಅಂತ.
ಹಾಂ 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 ಸೀತಾಳ್ ಮಲ್ಲಿಕಾರ್ಜುನ ಸ್ವಾಮಿ. ಹಾಂ ಹಾಂ ನಿರ್ವಾಣ ಸಿದ್ರು ಅವರೆಲ್ಲಿರೋದು ಗುರುಗಳೇ?
ಕೈಮರದ ಹತ್ರ ಇದೆ, ಕೈಮರದ 1 ಕಿಲೋಮೀಟ್ರ್ ಆಗುತ್ತೆ, ನಿರ್ವಾಣ ಸ್ವಾಮಿ ಮಠ ಅಂತ.
ಹಾಂ ಹಾಂ ಓಕೆ.
ಇವರೆಲ್ಲ ಸಿದ್ಧಪುರುಷರು, ಸನ್ಯಾಸಿಗಳು ಇವರೆಲ್ಲ.
ಹ್ಞೂ ಶಿವನ ಅಂಶದವರು, ಶಿವನ ಅವತಾರ.
ಶಿವನ ಅವತಾರ ಇವರೆಲ್ಲ.
ಇಲ್ಲಿ ಕೆಳಗಡೆ ಗುಹೆ ಇದೆ ಅಂತ ಹೇಳ್ತಾರೆ.
ಇವರು ತಪಸ್ ಮಾಡಿರೋದು ಮುಳ್ಳಪ್ಪ ಸ್ವಾಮಿಯಲ್ಲಿ ಹೋಗ್ಬಿಟ್ಟು ತಪಸ್ ಮಾಡಿ ಬಂದು ಇಲ್ಲ ಆಮೇಲೆ ಲಿಂಗೈಕ್ಯವಾಗಿರೋದು ಗದ್ದಿಗೆ ಇದು.
ಹಾಂ ಹಾಂ ಹ್ಞೂ.
ಜೀವಂತವಾಗಿ ಲಿಂಗೈಕ್ಯವಾಗಿರೋದು, ಸಮಾಧಿ ಏನಲ್ಲ.
ಸೊ ಈ ಜೀವಂತವಾಗಿ ಸಮಾಧಿಯಾಗಿರ್ತಕ್ಕಂಥ
ಲಿಂಗದಲ್ಲಿ ಐಕ್ಯವಾದರು ಅಂತ, ಲಿಂಗು ಅದರೊಳಗೆ ಐಕ್ಯವಾದರು.
ಲಿಂಗ. ಓಕೆ,
ಆ ಲಿಂಗನೇ ಇಟ್ಟು ಪೂಜೆ ಮಾಡ್ತಾರೆ.
ಇವಾಗ ಅದನ್ನೇ ಇಟ್ಟು ಪೂಜೆ ಮಾಡುವಂಥದ್ದು.
ಅದನ್ನೇ ಅದ್ರ ಮೇಲೆ ಮುಖವಾಡ ಇಟ್ಬಿಟ್ಟು ಪೂಜೆ ಮಾಡ್ತಾರೆ.
ಹ್ಞೂ.
ಆಮೇಲೆ ಇಲ್ಲಿ ತೆಂಗಿನಕಾಯಿ ಹೊಡೆಯಲ್ಲ.
ಇವರು ಇನ್ನೂ ಜೀವಂತವಾಗಿದ್ದಾರೆ ಗುರುಗಳು ಅಂತ. ಬಾಳೆಹಣ್ಣು ತೊಟ್ಟು ಸಹ ಮುರಿಯಲ್ಲ, ಆರತಿ ಕೊಡಲ್ಲ, ತೀರ್ಥ ಕೊಡಲ್ಲ, ಹೂ ಕೊಡಲ್ಲ, ಬರೀ ಆಶೀರ್ವಾದ ಮಾಡಿ ಧೂಳ್ತಾ ಅಂತ ಭಸ್ಮ ಕೊಡೋದು ಅಷ್ಟೆ.
ಹಾಂ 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 ಹಾಂ. ಅಂದರೆ ಇದೆಲ್ಲ ಮಾಡಿದರೆ ಅವರು ಇಲ್ಲ ಅಂತ.
ವಿಭೂತಿ. ಹಾಂ ಹೌದೌದು, ಕಾಯಿ ಹೊಡೆಯೋದು ಅದೆಲ್ಲ ಇದು ಮಾಡಿದರೆ ಅದು ಒಂದು ದೇವಸ್ಥಾನ, ಅದು ಅದು ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ ಅದಕ್ಕೆ.
ಹಾಂ ಹಾಂ. ಓಕೆ.
ಇದು ಹಾಗೆ ಉದ್ಭವ ಆಗಿರೋದು, ಲಿಂಗದಲ್ಲಿ ಐಕ್ಯವಾಗಿರೋದು.
ಹ್ಞೂ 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 ಹ್ಞೂ. ಅಂದರೆ ಅವ್ರಿನ್ನ ಇವತ್ತಿಗೂ ಜೀವಂತವಾಗಿದ್ದಾರೆ.
ಹೌದು, ಜೀವಮಾಂತವಾಗಿದ್ದಾರೆ ಅಂತೇಳಿ ನಾವು ಅದನ್ನು ಗುರುಗಳ ಹತ್ರ ಇಟ್ಟಾಗ ಆಶೀರ್ವಾದ ಮಾಡ್ತಾರೆ, ಹಾಕಿ ಮಾಡಿ ಕೊಡೋದು ಅಷ್ಟೇ.
ಈ ಗದ್ಗೆಯಲ್ಲಿ ಅವರಿದ್ದಾರೆ.
ಕಾಯಿ ಹೊಡೆಯಲ್ಲ.
ಹ್ಞೂ ಹ್ಞೂ.
ಗೌರಿ ಹಬ್ಬದ ದಿವಸ, ಚೌತಿ ದಿವಸ ಹೊಡೆಯೋದು.
ಸರಿ ಗುರುಗಳ, ಇದು ಇವಾಗ ಗಾಳಿಕೆರೆ ಅಂತ ನಾನು ವಿಡಿಯೋ ಮಾಡಿದ್ದೆ.
ಗಣಪತಿಗೆ
ಅದನ್ನು ನೀವು ಭೀಮನ ಗದಾ ತೀರ್ಥ, ಏನಕ್ಕೆ ಅದು ಭೀಮನ ಗದಾ ತೀರ್ಥ ಅಂತ ಹೇಳು?
ಭೀಮನ ಗದಾ ತೀರ್ಥ ಅಂತ. ಭೀಮ ಗದೆಯಲ್ಲಿ ನೀರು ಬರ್ಸಿದ್ದ, ಭೀಮ ಮ್ಯಾಕೆ ಎಸ್ಬಿಟ್ಟು ಗದೆನ ಅದು ಕೆಳಗೆ ಬೀಳೋದಕ್ಕೆ ಭೂಮಿ ಎರಡು ಭಾಗ ಆಗಿ ನೀರು ಉಕ್ಕಿದ್ದು.
ಹಾಂ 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 ಹಾಂ. ಏನಕ್ಕೋಸ್ಕರ ಭೀಮ ಹಂಗೆ ಮಾಡಿಸಿದ್ದು?
ಅವನು ಅಯ್ಯನ ಕೆರೆಯಿಂದ ನೀರು ತರನು.
ಅಯ್ಯನ ಕೆರೆಯಿಂದ.
ಆ ಗಾಳಿ ಕೆರೆಯಲ್ಲಿ ಹಿಂದೆ ಪಾಂಡವರು ವನವಾಸ ಮಾಡಿದ ಜಾಗ ಅದು, ಅಲ್ಲಿದ್ದಿದ್ದು ಕುಂತಿ ಇವರೆಲ್ಲ.
ಹಾಂ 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 ಹಾಂ.
ಹಾಗಾಗಿ ನೀರಿನ ಸರ್ತಿ ಅವಂದೇ ಅಡುಗೆ ಮಾಡೋಕ್ಕೆ.
ಅವನು ಭೀಮ ತರಬೇಕಿತ್ತು.
ಭೀಮನ್ ತರಬೇಕು ಅಂದರೆ ಅಡ್ಡೆ ಅಂತ, ಆ ಕಡೆ ಒಂದು ಕೊಡಪಾನ, ಈ ಕಡೆ ಒಂದು ಕೊಡಪಾನ, ಅಡ್ಡೆ ಮೇಲೆ ತರೋದು.
ಹಾಂ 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 ಹಾಂ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅವನಿಗೆ ಸಿಟ್ಟತ್ಬಿಡ್ತು, ಏನು ನೀರು ನಂದೇ ಸರ್ತಿ ಅಂತ ಹೇಳಿ ಆ ಗದೆ ಎಸ್ಬಿಟ್ಟು ಆ ನೀರು ಬಂದಿದ್ದ ಅವಾಗ ಭೂಮಿ ಎರಡು ಭಾಗ.
ಹಾಂ ಹಾಂ. ನನ್ನ ಸರ್ದಿ ಅಲ್ಲಿಂದ ಯಾಕೆ ಬರ್ಬೇಕು ಅಂತ ಹೇಳಿ.
ಹಾಂ ಹೌದು, ಇಲ್ಲೇ ಇದು ಮಾಡಿದ್ದು. ಅದು ಇದುವರೆಗೂ ಮೈಸೂರು ಸರ್ಕಾರ ಇದೆಯಲ್ಲ ಅವಾಗಿಂದಲೂ ಆಳ ಕಂಡಿಡ್ದಿಲ್ಲ, ಅದು ಆಳನೇ ಕಂಡಿಡ್ದಿಲ್ಲ.
ಓ ಹೌದಾ? ಹಾಂ ಹಾಂ. ಭೀಮನ ಗದಾತೀರ್ಥ.
ಹಿಂದೆ ಸರಪಣಿ ತಂದು ಬಿಟ್ರಂತೆ ಹಿಂದೆ ಮೈಸೂರು ರಾಜರ ಕಾಲದಲ್ಲಿ ಒಳಗೆ ಹೋಗೋದು ಅಂತ.
ಹಾಂ
ಅದು ಆಳ ಕಂಡಿಡ್ದಿಲ್ಲ.
ಹಾಂ ಹಾಂ ಹಾಂ. ಓಕೆ.
ಅಲ್ಲಿ ಯಾರೂ ಉಳಿಯಂಗಿಲ್ಲ, ಸಾಯಂಕಾಲ ತನಕ ಇದ್ದು ವಾಪಸ್ ಬಂದ್ಬಿಡ್ತಾರೆ.
ಹಾಂ ಹಾಂ ಹಾಂ. ಅದೇನದು
ಅದೇನೋ ದೇವಾನ್ ದೇವತೆಗಳು ಜಲಕ್ರೀಡೆ ಆಡಕ್ಕೆ ಬರ್ತಾರಂತೆ.
ಅಲ್ಲಿ ಭೀಮನ ಗದಾ ತೀರ್ಥದಲ್ಲಿ?
ಹಾಂ ಹಾಂ, ಗಾಳಿ, ಹಾಂ, ಭೀಮನ ಗದಾ ತೀರ್ಥ.
ಇದು ಅಫಿಷಿಯಲ್ ಆಗಿ ಇವಾಗ ಗಾಳಿಕೆರೆ.
ಹೌದೌದು, ಗಾಳಿ ಜಾಸ್ತಿ ಇರೋದ್ರಿಂದ ಗಾಳಿ ಕೆರೆ, ಗಾಳಿ.
ದತ್ತಪೀಠದಿಂದ ಒಂದು 2 ಕಿಲೋಮೀಟ್ರು.
ಹೌದು, 3 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ಭಾಳ ಪವಿತ್ರವಾದ ಸ್ಥಳ ಅದು.
ಹಾಂ ಹಾಂ
ದೇವಾನ್ ದೇವತೆಗಳಿಗೆ ಎಲ್ಲರಿಗೂ ಯಾವುದೇ ಒಂದು ಮೈ ಮೇಲಿದ್ದರೂ ಎಲ್ಲ ಬಿಡುಗಡೆ ಆಗುತ್ತೆ.
ಹಾಂ. ಗಾಡಿ ಸಮಸ್ಯೆಗಳು.
ಅಲ್ಲೂ ಪುತ್ರ ಸಂತಾನ ನಡೆಸ್ಕೊಡುತ್ತೆ.
ಹಾಂ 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 ಹಾಂ.
ನಾನು ಅಲ್ಲಿಗೆ ಹರಕೆ ಮಾಡ್ಕೊಂಡ್ಬಿಟ್ಟೆ, ನಮ್ಮಮ್ಮ ನಾನು ಹುಟ್ಟಿದ್ದಂತ.
<laughs> ಸರಿ ಸರಿ ಗುರುಗಳೇ.
ಹಿಂದೆ ಏನೇನೇ ಇದ್ರೂ ಅಲ್ಲೊಂದು ಕೆಂಚರಾಯ ಅಂತಿದೆ, ಗಾಳಿ ಕೆರೆ ಕೆಂಚರಾಯ ಅಂತ,
ಗಾಳಿಕೆರೆ ಕೆಂಚರಾಯ.
ಗಂಗಾದೇವತೆ ಅಂತ ಇಡೀ ಮೇಲೆ ಹೈಯೆಸ್ಟಲ್ಲಿರೋದು ಅದುವೇ.
ಹಾಂ ಹಾಂ ಹಾಂ
ಅಲ್ಲಿ ಗಂಗೆ ಇರೋದು. ಯಾವುದೇ ಬರಗಾಲ ಬಂದರೂ ಅದು ಬತ್ತಲ್ಲ,
ಹಾಂ ಹಾಂ.
ಆಮೇಲೆ ಕೆರೆ ಉಕ್ಕಲ್ಲ.
ನೀರಿದ್ದೇ ಇರುತ್ತೆ.
ಆಮೇಲೆ ಅಲ್ಲಿ ಗಾಳಿಕೆರೆ ಕೆಂಚರಾಯ ಅಂತ ಪೂಜೆ, ಅದೇ ಕೆಂಚರಾಯನ ಮೂಲ ಸ್ಥಾನ ಅಂತ ಹೇಳ್ತಾರೆ.
ಹಾಂ, ಮೂಲ.